ನಮ್ಮ ಅಪ್ಪನ ಬಟ್ಟೆ ಹಾಕಂತಿದ್ದದ ಬಟ್ಟೆಗಳು ಸ್ಮೆಲ್ಲು ಹಂಗೆ ಐತೆ. ಆ ಬಾಡಿ ಸ್ಮೆಲ್ ಗೊತ್ತಾಗುತ್ತಲ್ವಾ, ಅದೊಂಥರ. ಹಾಯ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಗೌರಿ ಹಬ್ಬದ ದಿನದ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತಂದರೆ ಇವತ್ತು ಸೊ ನಮ್ಮ ಮನೆಯಲ್ಲಿ ಕಳಸ ಪೂಜೆ ಮಾಡ್ತೀವಿ, ಅಂದರೆ ನಮ್ಮ ಅತ್ತೆಗೆ ಸೊ ಕಳಸ ಪೂಜೆ ಮಾಡ್ತೀವಿ. ಸೊ ಇವತ್ತು ಏನೇನೆಲ್ಲ ನಡೆಯುತ್ತೆ ಅದನ್ನೆಲ್ಲ ತೋರಿಸ್ತೀನಿ. ಹಾಗೆಯೇ ದೇವರಿಗೆ ಪೂಜೆ ಮಾಡಿದ್ದೀನಿ ಆಲ್ರೆಡಿ. ಇವಾಗ ಆಲೇ 11 ಗಂಟೆ. ಯಪ್ಪ, ಎಲ್ಲ ಕೆಲಸ ನೆನ್ನೆನೇ ಮಾಡ್ಕೊಂಡಿದ್ರು. ಇವತ್ತು ಎಷ್ಟು ಕೆಲಸ ಬಾಕಿ ಇತ್ತು ಅಂದರೆ ಅದನ್ನೆಲ್ಲ ಮುಗಿಸೋಷ್ಟೊತ್ತಿಗೆ 11 ಗಂಟೆ. ಇವಾಗ ಹೋಗಿ ತಿಂಡಿ ತಿಂದು ಒಂದಷ್ಟು ಅಂದರೆ ನಮಗೆ ಗೊತ್ತಿರೋರಿಗೆ ಹೇಳ್ಬಿಟ್ಟು ಬರಬೇಕು. So let's continue the video. ಹಾಗೆಯೇ ನಮ್ಮನೆ ಪಕ್ಕ ಇರುವಂಥ ಗೌರಿ ಪೂಜೆ ಮಾಡಿದರು. ಅಲ್ಲಿಗೆ ಅಷ್ಟ ಕುಂಕುಮ ತಗೊಂಡು ನಾನು ಹೊರಟಿದ್ದೆ ಮನೆಗೇನೆ. ಮನೆಗೆ ಎಷ್ಟೋ ವೀಡಿಯೋ ಮಾಡಬೇಕು ಅಂದ್ಕೊಂಡೆ. ಆ ದಿನದ್ದು ಗೌರಿ ಹಬ್ಬದ ದಿನದ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡೋಕ್ಕೆ ತೊಗೊಳ್ಳೋಕ್ಕೆ ಆಗಲಿಲ್ಲ. ಹಾಗೆಯೇ ಅದಾದಮೇಲೆ ಅದ್ರ ಬೆಳಿಗ್ಗೆನೇ ನಾನು ಹೊರಟಿದ್ದೆ ನಮ್ಮ ಮಮ್ಮಿ ಮನೆಗೆ. ಯಾಕಪ್ಪ ಅಂತಂದರೆ ಸೊ ನಮ್ಮ ಅಪ್ಪಂದು ಅವತ್ತೇ ಎಡೆ ಇಕ್ಕೋ ಇದಿತ್ತು. ಚೌತಿ ದಿನನೇ ನಮ್ಮ ಕಡೆ ಎಡೆ ಇಕ್ತಾರೆ. ನಮ್ಮ ಮನೇಲಿ ಕೂಡ ಗಣೇಶ ಅವಾಗಿಂದನೂ ಕೂಡ ಕೂರಿಸ್ತಾರೆ. ನಮ್ಮ ಮನೇಲಿ ಪದ್ಧತಿ ಇದೆ. ಹಾಗೆಯೇ ನನ್ನ ಫೇವ್ರೇಟ್ ಆದಂಥ ಕಡುಬು ಮಾಡ್ತಾಯಿದ್ರು. ನನಗಂತೂ ತುಂಬಾ ಇಷ್ಟ ಅದು. ಫೈನಲಿ ನಮ್ಮ ಅಮ್ಮನ ಮನೆಗೆ ಬಂದು ನಾನು ನೀಟಾಗಿ ರೆಡಿಯಾಗಿ ಕೂತಿದ್ದೀನಿ. ಆದರೆ ನಾನೇನು ಕೆಲಸ ಮಾಡ್ತಾ ಇಲ್ಲ, ಇವರೆಲ್ಲ ಮಾಡ್ತಾರೆ. ಸಂಜೆ ತೋರಿಸ್ತೀನಿ ಆಯ್ತಾ, ಏನೇನು ತಿಂಡಿ ಮಾಡಿದ್ರು ಅಂತ. Let's see. So ಯಾರ್ಯಾರಿಗೆ ಅಂತ ತೋರಿಸ್ತೀನಿ. ಅದ್ರಲ್ಲಿ ಗೊತ್ತಿರೋದ ನಮ್ಗಿಬ್ರು ಆಯ್ತಾ, ಇನ್ನು ಮೂರು ಜನ ಯಾರು ಅಂತಾನೆ ಗೊತ್ತಿಲ್ಲ. ಅದೆಲ್ಲ ನಮ್ಮ ಅಮ್ಮನ ಕಡೆಯವರು. ತೋರಿಸ್ತೀನಿ ನೋಡಿ. ನಮ್ಮ ತಾತ ಇದು, ನಮ್ಮ ತಾತ ಇದು ಅಪ್ಪಂಗೆ, ಅದು ನಮ್ಮ ತಾತಂಗೆ, ಅದು ನಮ್ಮ ಅಜ್ಜಿಯವ್ರ ಮಾವಂಗೆ, ಇದು ಮಾಮಂಗೆ ಮಗನೆ, ಇದು ಶಂಕರ ಅಂತೆ ನಮ್ಮ ಅಜ್ಜಿಯ ಮೈದ್ನಂಗೆ, ಇದು ಚಿಕ್ಕಣ್ಣಮ್ಮ ಅಂತೆ. ಯಾರಮ್ಮ ಚಿಕ್ಕಣ್ಣಮ್ಮ? ಯಾರಮ್ಮ ಅದು? ಅವ್ರು ನಿಂಗೆ ಏನಾಗಬೇಕು?
ಇಲ್ಲ ಅಪ್ಪನ ಅಲ್ಲೇ ಬಟ್ಟೆ ಕೊಡ್ಲಾ?
ಸೊ ಇಲ್ಲಿ ಗಣೇಶ ಹಬ್ಬ ಗೊತ್ತಿಲ್ಲ ನನಗೆ, ಗೊತ್ತಾ ಎಲ್ಲಿಟ್ಟಿದ್ದೀರಿ ಅಂತ. ನಮ್ಮ ಅಪ್ಪನ ಬಟ್ಟೆ ಹಾಕಂತಿದ್ದದ ಬಟ್ಟೆಗಳು ಸ್ಮೆಲ್ಲು ಹಂಗೆ ಐತೆ. ಆ ಬಾಡಿ ಸ್ಮೆಲ್ ಗೊತ್ತಾಗುತ್ತಲ್ವಾ, ಅದೊಂಥರ. ಇಲ್ಲಿ ಇಡ್ತಾ ಇದೀವಿ ಎಡೆ, ತೋರಿಸ್ತೀನಿ ರೀ. ಚೆನ್ನಾಗ್ತಾ ಇದೆ. ಸೊ ಇದು ನಮ್ಮ ಡ್ಯಾಡಿದು. ಈಗೊಂದು ಟ್ರೈಲರ್ ತೋರಿಸ್ತೀವಿ ನೋಡಿ. ನಮ್ಮ ಮಮ್ಮಿ ನಮ್ಮ ಅಣ್ಣನ ಹತ್ರ ಎಷ್ಟು ಬೈಸ್ಕೊತಾರೆ ಅಂತ ಈಗ ಆತ್ರದಲ್ಲಿ ಹತ್ಕೊಡು ಎತ್ಕೊಡು ಹತ್ಕೊಡು ಎತ್ಕೊಡು ಅಂತ ಅಂತ ಬೈತಾ ಇರ್ತಾರೆ.
ಏಯ್, ಬಟ್ಟೆ ಚಿಕ್ಕಮ್ಮ ಯಾರು? ಗಂಡ ಇರ್ತಾರೆ ಅಲ್ಲೇ.
ಅಲ್ಲೇ ಸ್ಟಾರ್ಟ್. ನಮ್ಮ ಮನೇಲಿ ಅಲ್ಲೇ ಸ್ಟಾರ್ಟ್ ಜಗಳ.
ಸೀರೆ ಸೀರೆ ಎತ್ಕೊ ಬಾ. ನಿಮ್ಮ ಅತ್ತೆ ಅಜ್ಜಿದ ಪಂಚಪುರ ಇರ್ತಿದ.
ಇನ್ನು ಅದು ಯಾಕೆ ಮುಗಿಯೋಷ್ಟೊತ್ತಿಗೆ ನಮ್ಮ ಮಮ್ಮಿ ಚಿತ್ರಾನ್ನ ಆಗ್ಬಿಟ್ಟಿರುತ್ತೆ. ಅವಳ ಅವ್ರವ್ವ.
ಪಟ್ಟಿ ಎಷ್ಟು ಚೆನ್ನಾಯ್ತು ಅಲ್ಲಿ. ಒಂದು, ಎರಡು, ಮತ್ತೆ ಒಂದು, ಮೂರು, ನಾಲ್ಕು.
ಹೇಳ್ಬೇಕು ಅಂದ್ರೆ ನಮ್ಗೆ ಇದು ಇದು ಮೇಯ್ನ್, ಇವೆರಡೇ. ನಮ್ಮ ಮರಿಯಮ್ಮಂಗೆ ಇಷ್ಟೊಂದೆಲ್ಲ ಮೇಯ್ನು.
ಮಾಡು ಮಾಡು, ಅವ್ರ ಮೇಲೆ ಇಬ್ಬರಿಗೆ ಇಕ್ಕತ್ತಾರೆ.
ನೀನ್ ಯಾಕೆ ಸಾಯ್ತೆ ಬಿಡು, ಬದುಕು. ನಮ್ಮಪ್ಪಂಗೆ ನನ್ನ ಪ್ರೀತಿ ಮಗಳಲ್ವೇನು?
ಮಗಳು ಬಂದು ಉದ್ದಾಗ್ತಾ ಇದೀಯ ಇಲ್ಲಿ ಬಾ.
ಎಷ್ಟು ಅವಮಾನ ಮಾಡ್ತಿದ್ಯಮ್ಮ. ಛೇ ಛೇ, ಕೊಡು, ಕೊಡು, ಕೊಡು. ಇವಾಗ ಹಣ್ಣು ಕಟ್ ಮಾಡುವ ಸಮಯ. ನಮ್ಮ ಅಪ್ಪಂಗೆ ಸ್ವಲ್ಪ ಬಿಂಗೋ ಇಷ್ಟ ಅಂತ ನಾನೇ ತಂದಿದ್ದೀನಿ. ಇಷ್ಟೆಲ್ಲ ವೆರೈಟಿಯರಿಗೆ ಏನು ಬೇಕು ತಿನ್ಕೋ ಡ್ಯಾಡ್. ಏನಮ್ಮ? ಏನಮ್ಮ?
ಏನವ ಯಾರಿಗೆ?
ತಾತಂಗಂತೀರ.
ಮಡ್ಗ ಮಡ್ಗಿ.
ಬಿಚ್ಕೊಡ್ತಿದ್ದವಳೆಲ್ಲ ದುಡ್ಡು ಮಾಡಿದ್ರೆ ಮೊಮ್ಮಗಳಿಗೆ ಅಲ್ಲಮ್ಮ. ಅಮ್ಮ, ಎಷ್ಟು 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 ಮಾಡಿಸ್ತಿದ್ಯಾ ಎಡೆಗೆ ನೀನು?
ಅಯ್ಯೋ, ಮಡಗ್ತೀನಿ ನಾನು.
ಎಷ್ಟು ಹೇಳು. ಹೇಳ್ಬೇಕು ಅಂದ್ರೆ ಎಲ್ಲ ವರ್ಷನೂ ನಾನೇ ದುಡ್ಡು ಎತ್ಕೊತಾ ಇರೋದು. 4 ವರ್ಷದಿಂದ ಮಿಸ್ ಆಗ ಬಡ ಎತ್ಕೋತವನೆ. ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ನಾನು ಬಂದಿರೋದು.
ನಾವು ಕುಂದರ ಕೊಡ 500.
ಸೊ ಮಾ, ಎಷ್ಟು ಮಾಡುತ್ತಾ ಇದೆಯಾ?
ನಾನು ಅಪ್ಪನಿಗೆ 200 ಮಾಡುತ್ತೆ.
ಹಾಂ. ಹಾಂ. ಅಷ್ಟೇ?
500 ರೂಪಾಯಿ ಕೊಡೋದು.
ನೀವು ಎಷ್ಟು ಮಾಡ್ತಾ ಇದ್ದೀರ? ಇದು ನಮ್ಮ ಮರಿಯಮ್ಮನೇ ಎಷ್ಟೋ ಬೆಟರ್ ಕಣ.
500 ರೂಪಾಯಿ.
200.
ಹಾಂ, ಅದಕ್ಕೆ 500 ರೂಪಾಯಿ ಕೊಡು ನೋಟ್ ಹಾಕಿ.
ಮರಿಯಮ್ಮ, ಮರಿಯಮ್ಮ ನೋಡಿ, ಚಂದ ರೆಡಿ ಆಗಾರ.
ಅವಕನ್ ಬೈ ಇಲ್ಲಿ. ಎಲ್ಲ ಹಾಕಿದ ಹಾಕೋ ಅಂದಲ್ಲ.
ತನಿ ಏರಿಯಾಕ್ಕೆ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದಲ್ಲಿ ನಮ್ಮದೇ ಪೂಜೆ. ಸೊ ಹೋಗಿ ನೋಡಿಕೊಂಡು ದೇವಸ್ಥಾನದಲ್ಲಿ ಸುತ್ತಾಡಿಕೊಂಡು ಬರಬೇಕು. ನಾವು ಗಣೇಶ ಹಬ್ಬದ ದಿನನೇ ತನಿ ಇರೋದು. ಯಾಕೆಂದರೆ ಅವತ್ತು ಉಪವಾಸ ಇದ್ದು ಮಾಡಿರ್ತೀರಲ್ಲ, ಸೊ ಅದಕ್ಕೇ ಅವತ್ತು ದಿನನೇ ತನಿ ಅಂತ ಹಿರಿತಾರೆ ನಮ್ಮ ಮನೇಲಿ. ನಾವು ಇನ್ಯಾವ ಹಬ್ಬಕ್ಕೂ ಕೂಡ ತನಿ ಏರಲ್ಲ, ಇದೊಂದೇ ಹಬ್ಬಕ್ಕೆ ನಾವು ತನಿ ಎರೆಯೋದು.
ಏಯ್, ಬಾ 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 ಬಾ.
ನಮ್ಮಣ್ಣ ಎಲ್ಲೆಲ್ಲೂ ನಮ್ಮಣ್ಣನೇ. ಸೊ ಇಲ್ಲಿ ಇಲ್ಲಿ ಪೂಜೆ ಮಾಡ್ಬೇಕು ಇವಾಗ. ನಮ್ಮ ಬಾಸ್ ಏನು ಬಾಸ್? What boss?
ಓ, ಬೊಕ್ಕಡ ಉದ್ದಾರಿ ಆಳೆ ಇವನು. ಅಲ್ಲಿಂದ ಮಾಡ್ಕೊ ಬಾ. ಏ ಏ ಸುಟ್ಟು. ಅಡ್ಡಿ ಬೀಳು ಹಂಗೆ.
ಪ್ರಸಾದ. ಹಾಗೆ ಇಲ್ಲಿವರೆಗೂ ನೋಡೋದಕ್ಕೂ ತುಂಬಾ thanks. Next ವ್ಲಾಗಲ್ಲಿ ಸಿಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.